ಹಾಯ್ ಹೇಳು Appu.
Hi.
Hi,
Hi.
welcome to our YouTube channel Snehajagadish vlogs. Hi Appu. Hi.
Hi.
ಜೋರಾಗಿ ಹೇಳು.
Hi.
ಎಲ್ಲರಿಗೂ ನಮಸ್ಕಾರ. ನಮಸ್ತೆ ಮಾಡಿ ಎಲ್ಲರಿಗೂ.
Deepavali shopping ಹೋಗಬೇಕು ಅಂತ ಡಿಸೈಡ್ ಮಾಡಿದ್ದು ಸಡನ್ ಪ್ಲ್ಯಾನ್. ಸೊ ನಾವು ಹೊರಟಿದ್ದು ಜಯನಗರ್, ಯಾಕಂದರೆ ನಮಗೆ ಹತ್ತಿರ ಇರೋದು ಅದೊಂದೇ. ಅಮ್ಮ ಮಲ್ಲೇಶ್ವರಂ ಹೋಗೋಣ ಇಲ್ಲ ಚಿಕ್ಕಪೇಟೆ ಹೋಗೋಣ ಅಂತಂದರು. ಸಂಡೇ ಆ ಕ್ರೌಡಲ್ಲಿ ಪಾಪುನ ಬೇರೆ ಕರ್ಕೊಂಡು ಹೊರಟಿದ್ವಿ. ತುಂಬಾ ಕ್ರೌಡು ಎಲ್ಲ ಕಡೆ. ಸೊ ಆ್ಯಕ್ಚುಲಿ ಲಾಸ್ಟ್ ವೀಕಲ್ಲೇ ಸ್ವಲ್ಪ Shopping ಎಲ್ಲ ಮುಗಿಸ್ಕೋಬೇಕಿತ್ತು. ಬಟ್ ನಮಗೇನು ಪ್ಲ್ಯಾನ್ಸ್ ಇರಲಿಲ್ಲ, because ಅಮ್ಮ ಅಪ್ಪ ಊರಿಗೆ ಹೋಗ್ತೀನಿ ಅಂತ ಹೇಳಿದರು. Sudden plan. So ಹಾಗಾಗಿ ನಾವು ಜಯನಗರ್ ಫೋರ್ತ್ ಬ್ಲಾಕ್ಗೆ ಬಂದಿದ್ದು. ಸೊ ನನಗೆ ಪರ್ಸ್ನಲಿ Shopping ಇಷ್ಟ ಇಲ್ಲ ಅಂತ ಹೇಳೋ ಹುಡುಗಿ ನಾನೊಬ್ಬಳೇ ಅನಿಸುತ್ತೆ. ಸೊ ನನಗೆ Shopping ಅಂದರೆ ಸ್ವಲ್ಪ ಹಿಂದೆ ನೋಡ್ತೀನಿ, ಯಾಕಂದರೆ ನನಗೆ Shopping ಹೋಗುವಷ್ಟು ಓಡಾಡುವಷ್ಟು ಪೇಷನ್ಸ್ ಇಲ್ಲ.
ಹ್ಮ್ ಚಾಮಿ ಎಲ್ಲಿ ಅಪ್ಪು?
So I usually buy things online.
ಎಲ್ಲಿ ಚಾಮಿ?
But ಇವತ್ತು ಅಪ್ಪುನ ಕರ್ಕೊಂಡು ಹೋಗಿದ್ದು ಚೆನ್ನಾಗಿತ್ತು, ಎಂಜಾಯ್ ಮಾಡಿದ್ವಿ.
ಹಾಂ ಬನ್ನಿ.
ಆ್ಯಂಡ್ ಅವನ್ನ ಸ್ವಲ್ಪ ಕಂಟ್ರೋಲ್ ಮಾಡೋದು ಕಷ್ಟನೇ, ಯಾಕಂದರೆ he's very hyper active kid.
ನಡಿ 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 ನಡಿ. ಸುಧಮಕ್ಕ ಹಿಡ್ಕೊ, ಸುಧಮಕ್ಕ ಹಿಡ್ಕೊ ಹೋಗೋಣ, ಸುಧಮಕ್ಕ ಹಿಡ್ಕೊ ಹೋಗೋಣ.
So ಹಾಗೂ ಹಿಂಗೋ Jayanagar fourth block ಸ್ವಲ್ಪ ಸಣ್ಣ ಸಣ್ಣ ಮಾರ್ಕೆಟ್ ಒಳಗಡೆ ಕ್ಯಾಂಪ್ ಏನು ಆ ಬಿಲ್ಡಿಂಗೆಲ್ಲ ಸುತ್ತಕೊಂಡು ನಾವು ಹೊರಟಿದ್ದು ಸ್ಯಾರಿ ಶಾಪಿಂಗ್ಗೆ.
ಅಪ್ಪು ಎಲ್ಲಿ
ರೇಷ್ಮೆ ಸೀರೆ ತೊಗೊಳಕ್ಕೆ ಅಂತ ಏನು ಹೊರಟಿಲ್ಲ, ಬಟ್ ಸಿಂಪಲ್ಲಾಗಿ ಯಾವ್ದಾದ್ರು ಚೆನ್ನಾಗಿರೋದು ದೇವ್ರಿಗೆ ಉಡ್ಸೋದು ಸೀರೆ ತೊಗೊಳ್ಳೋಣ ಅಂತ ಹೊರಟಿದ್ದು.
ಜನ ಇದ್ದಾರೆ ನೋಡಿ, ಫುಲ್ ಕ್ರೌಡ್.
ಸೊ ಯೂಶ್ವಲಿ ಅಮ್ಮ ವೈಭವ ಲಕ್ಷ್ಮೀ ವ್ರತನ ತುಂಬ ವರ್ಷಗಳಿಂದ ನಡೆಸ್ಕೊಂಡು ಬಂದಿದ್ದಾರೆ. ಸೊ ಲಾಸ್ಟ್ ಇಯರ್ ಕೂಡ ಜಗದೀಶ್ ಅವರು ಕಜಕಿಸ್ತಾನ್ ಹೋದಾಗ ನಾನು ಅಪ್ಪು ಭದ್ರಾವತಿಗೆ ಹೋಗಿದ್ವಿ.
ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to our YouTube channel Snehajagadish vlogs. So ನಾವಿವತ್ತು Jayanagar fourth block ಬಂದಿದ್ದೀವಿ. ಸೊ ಆ್ಯಕ್ಚುಲಿ ಕನ್ಫ್ಯೂಷನ್ ಇತ್ತು, ಮಲ್ಲೇಶ್ವರಂ ಹೋಗೋದಾ ಅಥವಾ ಜಯನಗರ್ ಹೋಗೋದಾ ಅಂತ. ಸೊ ಜಯನಗರ ಹತ್ತಿರ ಇದೆ ಅಂತ ಜಯನಗರಕ್ಕೆ ಕರ್ಕೊಬಂದಿದ್ದೀನಿ ದೀಪಾವಳಿ ಹಬ್ಬಕ್ಕೆ Shopping. ಸೊ ಫಸ್ಟ್ ನಾವು ಬಂದಿರೋದು ವಸ್ತ್ರ. ನೋಡೋಣ ಕಲೆಕ್ಷನ್ಸ್ ಹೇಗಿದೆ ಅಂತ. ನನ್ನ ಮಗ ಯಾವುದೋ ಹೇಳ್ತಾವ್ನು ನೋಡಿ.
ಇದೆ.
ಯಾವುದು ಅಪ್ಪು? ಈ ಥರ ಏನಕ್ಕಮ್ಮ ಉಟ್ಕೊಳ್ಳಲ್ಲ ಸುಮ್ಮನೆ.
ಇದಿಲ್ಲ, ವೆಯ್ಟ್ ಇಲ್ಲ.
ಹಾಂ ಅಪ್ಪು ಎಲ್ಲೋ ನೀನು ತರಬೇಡ ಬಾ, ಎಲ್ಲೋ ತರಕ್ಕೆ ಹೋಗಿದ್ದಾನೆ.
ಹಾ, ಬೈಲಿ.
ಎರಡನೇ ಅಂಗಡಿ ಶ್ರೀ ಲಕ್ಷ್ಮೀ ಸ್ಯಾರೀಸ್.
ಇದು ಸಾಫ್ಟ್ ಸಿಲ್ಕಲ್ಲಿ ಬರುತ್ತೆ, ಪೋಚಂಪಲ್ಲಿ ಡಿಸೈನ್.
ಸೊ
ಡಿಸೈನ್ ಬೇರೆ ಬೇರೆ ಕೊಡ್ತೀನಿ ಸ್ಯಾಂಪಲ್.
ಚೆನ್ನಾಗಿದಲ್ಲಮ್ಮ
ಏನು ರೇಂಜ್ ಇದೆ?
ಒಂದು ಮೂರು ಸಾವಿರ ಎಂಟುನೂರವರೆಗೂ ಬರುತ್ತೆ ಡಿಸ್ಕೌಂಟ್.
ಡಿಸ್ಕೌಂಟ್ ಹೋಗಿ
ಹಾಂ, ಅದು ಪೋಚಂಪಲ್ಲಿ ಸ್ವಲ್ಪ ರೇಂಜ್ ಬರುತ್ತೆ. ವೀವಿಂಗ್ ಇದೆಯಲ್ಲ.
ಇದು ಮೇಡಮ್ ಬ್ಲೌಸ್.
ಇದು ಸಾಫ್ಟ್ ಸಿಲ್ಕಲ್ಲಿ ಕಾಂಟ್ರಾಸ್ಟ್
ಇಲ್ಲ ದೇವರಿಗೆ.
ನೋಡು,
ಇದೊಂದು ಸೇಮ್ ಇದೆ.
ಇದೊಂದು ಟಿಶ್ಯೂ ಸಿಲ್ಕ್ ಅಂತ
ಡಿಸೈನ್ ಬೇರೆ,
ಸೀರೆ ತೊಳಿಬಾರ್ದು.
ಒಂದು ಎರಡು ಸಾವಿರ ಆರುನೂರು ಮೆಟೀರಿಯಲ್ ನೋಡ್ಕೊಳ್ಳಿ.
ಸರ
ನೀವು ಯಾವ್ದು ಹೇಳ್ತೀರಾ ಆಮೇಲೆ ಕಳಿಸ್ಕೊಡಿ.
ಲೈಟ್ ವೇಟಲ್ಲಿ ವೇಟ್
ಇದು
ಅಂಕಲ್ ತೋರಿಸ್ತಾ ಇದ್ದಾರಲ್ಲ ಅಪ್ಪು.
ಒಂದು ಸಾವಿರದ ಆರುನೂರ ಐವತ್ತಾಗುತ್ತೆ ಇದು. ಇದ್ರಲ್ಲಿ ಕಾಂಬಿನೇಷನ್ ಮಾತ್ರ ಬೇರೆ ಬೇರೆ ಬರುತ್ತೆ.
ಇದೊಂದು
ಏನು ಕಲರ್ ಕಾಂಬಿನೇಷನ್ಸ್ ಬರುತ್ತೆ ಇದರಲ್ಲಿ?
ಒಂದು ಆರು ಕಾಂಬಿನೇಷನ್ ಇದೆ, ಚೆನ್ನಾಗಿದೆ. ಒಂದು ಗ್ರೀನ್ ಇದೆ,
ಗ್ರೀನು ವೈಟ್ ಎಲ್ಲ ವೈಟ್ ಜೊತೆ ಬರೋದಾ?
border white, border white common, body common ಬೇರೆ.
ಓ ಹಂಗಾರೆ ಬೇಡ ಬೇಡ ಬೇಡ.
ಹಾಂ, ದೇವರಿಗೆಲ್ಲ ಚೆನ್ನಾಗಿದೆ ಅನ್ಸಲ್ಲ.
ಅಂದ್ರೆ ಇವಾಗೆಲ್ಲ ಕಲರ್ ನೋಡಿರ್ತಾರಲ್ಲ, ಅದರಿಂದ ಸ್ವಲ್ಪ ಕಲರಲ್ಲಿ ಹೊಸದು ಕೊಡ್ತಾರೆ. ಒಂದು ಸಾವಿರದ ಏಳ್ನೂರು ರೂಪಾಯಿ ಆಗುತ್ತೆ.
ಇವತ್ತು ಎಷ್ಟು ಅಂಗಡಿ ಸುತ್ತಿಸ್ತೀರಾ ನೋಡೋಣ ಅಮ್ಮ.
ಏ, ಅದಕ್ಕೆ ನಾನು ಅಲ್ಲೇ ತರೋದು.
ಏನು ಮೇಡಮ್?
ಈ ಗ್ರೀನ್ ಇದೆಯಲ್ಲ, ಈ ಥರ ಈ ಗ್ರೀನ್
ಇದು ಕಲಂಕಾರಿ, ಇದು ಬಾಗಲಕೋಟೆ
ಏನು ರೇಟ್ ಅದು?
ಸೇಮ್ ಅಷ್ಟೇ ಆಗುತ್ತೆ, ಒಂದು ಸಾವಿರದ ಆರುನೂರ ಐವತ್ತಿನ ಬರುತ್ತೆ. ಇನ್ನೊಂದು ಗ್ರೇ ಕಲರ್ ಸಿಗುತ್ತೆ.
ಇದೊಂಥರ ಪ್ಯಾರೆಟ್ ಗ್ರೀನ್ ಥರ.
ಚೆನ್ನಾಗಿರುತ್ತೆ. ಹುಟ್ಟಿದ್ದೀನ ಸಾಕು ಈ ಥರ.
ಹ್ಞೂ
ಅಲ್ಲಿ ಪೋಸ್ಟ್ ಹಾಕಿದ್ದೀನಲ್ಲ ಮೇಡಮ್, ಅಲ್ಲಿ ಎಂಟ್ರೆನ್ಸ್ ಪೋಸ್ಟ್ ಹಾಕಿದ್ದೀನಲ್ಲ,
ಹಾಂ ಓಕೆ.
ಎರಡು ಕಲರ್ ಬರುತ್ತೆ. ಅಂದರೆ ಮಲ್ಟಿ ಕಲರ್ ಬ್ಲೌಸ್ ಬರುತ್ತೆ. ಅಲ್ಲಿ ನೋಡಿ, ಅಲ್ಲಿ ಹಾಕಿದ್ದೀನಿ ಎದುರುಗಡೆ ಗ್ಲಾಸಲ್ಲಿ, ಅದು ಅಜ್ರಕ್ ಇದೆ ಮೇಡಮ್.
ಹ್ಞೂ ಹ್ಞೂ
ಡಿಸೈನ್ಸ್ ಎಲ್ಲ ಬೇರೆ ಬೇರೆ ಬರುತ್ತೆ.
ಪೋಚಂಪಲ್ಲಿ
ಹ್ಞೂ ಇದು ಚೆನ್ನಾಗಿದಲ್ಲ.
ಸಿಲ್ವಲ್ಲ.
ಹ್ಞೂ ಎಲ್ಲಿ ನೋವ್ತಾ ಇದೆ ಅಪ್ಪು? ಇಲ್ಲಿ ನೋವ್ತಿದ್ಯಾ ಒಟ್ಟು? ಉಶು.
ಅದು ನಮ್ಮ ಆಗೋಗಿರ್ಬೋದು, ಒಂದು ಎರಡು ಮೂರು ಪೀಸ್ ಇತ್ತು ಅಷ್ಟೇ.
ಓಕೆ
ಪಿಂಕು
ಓಕೆ. ಇದು ಯಾಕೆ ನೋವುತ್ತೆ ಹೊಟ್ಟೆ? ಯಾವ್ದಮ್ಮ? ಇದು ಪ್ಲೇನ್ ಇದೆ, ಮತ್ತು ಇದು ವೈಟ್ ಆ್ಯಂಡ್ ಗ್ರೀನು ಇದು ನೋಡಿ. ಮತ್ತು ಇದು ಸ್ವಲ್ಪ ಡಿಸೈನ್.
ಆ ಸಾರಿ ಫುಲ್
ಬೇಕು.
ಸಾಫ್ಟ್ ಮೇಡಮ್, ಇಳಕಲ್ ಕಾಟನ್.
బాబాయ్
ಅದಷ್ಟು ಕಲರ್ಸ್ ಇದೆ.
ಅಷ್ಟೇ ಇರೋದಾ?
ಜಾರ್ಜೆಟ್ ಹಂಗೆ ಹಂಗೆ
ತುಂಬ ಚೆನ್ನಾಗಿದೆ.
ಮೇಡಮ್ ಇದೊಂದು ಬರುತ್ತೆ ಕ್ವಾಲಿಟಿ ನೋಡಿ ಮೇಡಮ್, ಕಲರ್ ಸಿಗುತ್ತೆ.
ಅಚ್ಚಾ,
ಇದೊಂದು ಬರುತ್ತೆ ಸಾಫ್ಟ್.
ಹೇಳಿ ಸೀರೆ ಯಾವ್ದು ಚೆನ್ನಾಗಿದೆ ಅಪ್ಪು?
ಇದೆಲ್ಲ ಕೂಡ
ಎಲ್ಲ ಚೆನ್ನಾಗೈತೆ ಅಂತೀಯ ನೀನು?
ಕಲರ್ ಸಿಗುತ್ತೆ, ಜಸ್ಟ್ ಸ್ಯಾಂಪಲ್ ಕೊಡ್ತೀನಿ.
ಇದು ಟಸರ್ ಸಿಲ್ಕ್ ಅಂತ, ಇದೊಂದು ಶಾರ್ಟ್ ಕಲರ್ ಹೊಸದು.
ಹ್ಞೂ, ಇದು ಚೆನ್ನಾಗಿದೆ, ಇದು ಚೆನ್ನಾಗಿದಲ್ಲಮ್ಮ.
ಅದರಲ್ಲೂ ಕಲರ್ಸ್.
ಬಲೂನ್ ತಗೊಳ್ಳೋಣ, ಸುಮ್ಮನೆ ಇರ್ತೀಯಾ? ಫಸ್ಟು ಸ್ಯಾರಿ ತೊಗೊಳ್ಳೋಣ ಚಾಮಿಗೆ.
ಪಲ್ಲು ಎಲ್ಲ ಕಾಂಟ್ರಾಸ್ಟ್.
ಇದು ಪಲ್ಲು ಏನು ಬರುತ್ತೆ ತೋರಿಸಿ.
ಅದಿಲ್ಲ ಮೇಡಮ್, ಅದಿಲ್ಲ ಮೇಡಮ್.
ಚೆನ್ನಾಗಿದೆ.
ಕಾಂತ ವರ್ಕಲ್ಲೂ ಇಲ್ಲ ಮೇಡಮ್.
బెంటెక్స్ మీకు దాంట్లోనే వచ్చింది షాప్స్ క్రేప్లో వచ్చింది. అది పోయి ఇప్పుడు స్టాక్ లేదు. కొంచెం వాన ఉంది కదా, అందుకే ఇంకా ఐటమ్ రాలేదు క్రేప్ పైన.
ಹ್ಞೂ, ನೀವು ಉಟ್ಟಿರೋ ಸೀರೆ ಕಲರೇ ಅದು.
ನಾನು ಸ್ವಲ್ಪ ತಗೊಂಡು
ಟಿಶ್ಯೂಸ್ ಇದರಲ್ಲಿ ಮೂರು ಕಲರ್ ಸಿಗ್ತದೆ.
ಸಿಗತ್ತೆ.
ಚೆನ್ನಾಗಿದೆ.
ಏನು ರೇಟ್ ಇದೆ?
ಇದು ಬರ್ತದೆ ಒಂದು ಎರಡು ಸಾವಿರ ಆರುನೂರ ಹತ್ತತ್ರ, ಮೂರು ಸಾವಿರ ಎಪ್ಪತ್ತೈದು ಐತೆ.
ಅಯ್ಯೋ ರಾಮ, ಮುಟ್ಟಕ್ಕೆಲ್ಲ ಅದೇ ರೇಟಲ್ಲಿ
ಅಪ್ಪೋ
ಅಯ್ಯ ಬಾಯಲ್ಲಿ ಏನು ಮಾಡಲ್ಲ.
ಲೈಕ್
ತುಳಿಬಾರ್ದಮ್ಮ, ಸೀರೆ ತುಳಿಬಾರ್ದು ಕಂದ. ಯಾವ್ದಮ್ಮ?
ಯಾವ್ದಂತ ನೀನೇ ಕ ಇದು ಮಾಡ್ಕೊ. ಹ್ಞೂ,
ಅಮ್ಮ ಕೂದಲು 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 ಎಳಿಬೇಡ.
ಉಪ್ಪು ನಂಗೆ ಈ ಸೀರೆನೂ ಇಷ್ಟ ಆಯಿತು.
ಅದು ದೇವ್ರಿಗೆ ಉಡಿಸ್ತೀರಾ?
ಸಾಕಲ್ಲ,
ಡಲ್ ಅನ್ಸುತ್ತೆ.
ತುಂಬ ಚೆನ್ನಾಗೈತೆ ಸೀರೆ.
ಸಾಫ್ಟ್ ಸಿಲ್ಕ್ ಥರ ಬಂದಿದೆ.
ಉಟ್ರೆ ಭಾಳ ಚೆನ್ನಾಗಿ ಕಾಣುತ್ತೆ.
ಚೆನ್ನಾಗೈತೆ, ಉಟ್ರೆ ಚೆನ್ನಾಗಿರುತ್ತೆ.
ಒಂದು ಚೆನ್ನಾಗಿ ಕಾಣಿಸುತ್ತೆ. ಮತ್ತೆ ಇದು ಕೆಳಗಡೆ ಬಾರ್ಡರ್.
ಎಷ್ಟು ಹೇಳಿದ್ರಿ ಇದು?
Sixteen fifty,
Sixteen fifty
ಸಾವಿರದ ಆರುನೂರ ಐವತ್ತು.
last rate.
ಅದೇ ಲಾಸ್ಟ್ ರೇಟ್.
ಇದೇ ಲಾಸ್ಟ್ ರೇಟ್ ಹೇಳ್ಬಿಟ್ಟಿದ್ದೀರಾ ಬುಡ ಕಡೆ.
ಹ್ಞೂ, ಡಿಸ್ಕೌಂಟ್ ಹೋಗಿ ಅದಕ್ಕೆ ಹೇಳ್ಬಿಟ್ಟಿದ್ದು
ನನ್ ಕೇಳಕ್ಕೆ
ಅವ್ರು ಫಸ್ಟೇ ಡಿಸ್ಕೌಂಟೆಡ್ ಪ್ರೈಸ್ ಹೇಳ್ತಾವ್ರೆ.
ಅಮ್ಮ ದೇವ್ರು. ಆ ಅದೇ ರಾಮ.
ಗೈಸ್ ನೋಡಿ, ನೀವು ಏನಾದರೂ ಸೀರೆ ತಗೋಬೇಕಂತ Jayanagar fourth block ಬಂದರೆ
ನಾನು. ಎಮ್ ಆರ್ ಪಿ ಹೇಳಿದ್ರೆ ಅದು ರೇಟ್ ಬೇರೆ ಬರ್ತದೆ ಆಮೇಲೆ,
ಹಾಂ,
ಲಕ್ಷ್ಮಿ, ಶ್ರೀ ಲಕ್ಷ್ಮಿ ಸಿಲ್ಕ್ಸಾ ನಿಮ್ಮದು
ಅದಕ್ಕೆ ಅದೇ.
ಹ್ಞೂ
ಸರ್? ಶ್ರೀ ಲಕ್ಷ್ಮಿ ಸಿಲ್ಕ್ಸಾ?
ಹಾಂ ಮೇಡಮ್, ಶ್ರೀ ಲಕ್ಷ್ಮೀ ಸಿಲ್ಕ್.
ಹ್ಞೂ
ಬಂದು ವಿಸಿಟ್ ಮಾಡಿ, ಕಲೆಕ್ಷನ್ಸ್ ಚೆನ್ನಾಗಿದೆ. ಬಟ್ ದೀಪಾವಳಿ ಹಬ್ಬಕ್ಕೆಲ್ಲ ಬಾಚ್ಕೊಂಡು ಹೋಗಿದ್ದಾರೆ, <laughs> ಎಲ್ಲ ಖಾಲಿ ಆಗ್ಬಿಟ್ಟಿದೆ.
ಏನು ಹೇಳಿ
ಸಾವಿರದ ಒಂಬೈನೂರು.
ನನ್ನ ಮಗ ಹಾಡು ಹೇಳ್ತಾವನೆ.
ಹೇಳ್ಕೊಂಡು
<laughs> ಯಾವ ಹಾಡು ಹೇಳ್ತಿದ್ದೀರಪ್ಪು?
ಅವನು ಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಆ
ಹಾಡು ಹಾಡು.
ಒಂಥರ ಚೆನ್ನಾಗಿದೆ, ವಾಶ್ ಮಾಡಂಗಿಲ್ಲ.
ನೋಡಿದ್ರಲ್ಲ, ಅಷ್ಟು ಸೀರೆಗಳು ತೆಗ್ಸಿ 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 ನೋಡಿ ಅಮ್ಮಂಗೆ ಯಾವುದೂ ಇಷ್ಟ ಆಗಿಲ್ಲ. ಸೊ ಅವ್ರು ಹೇಳ್ತಾ ಇದ್ದಿದ್ದು ಭದ್ರಾವತಿಯಲ್ಲಿ ರೀಸನೇಬಲ್ ಪ್ರೈಸ್ಗಿರುತ್ತೆ ಅಂತ. ಆ್ಯಂಡ್ ಈ ಅಂಗಡಿಯವರು ಎಲ್ಲ ಸೀರಿಯಲ್ ಅವರು ನಮ್ಮ ಅಂಗಡಿಗೆ ಬಂದು ಸೀರೆಗಳು ತಗೋತಾರೆ ಅಂತ ಎಲ್ಲರದು ಫೋಟೋಸ್ ತೋರಿಸ್ತಾಯಿದ್ರು. ಸೊ ಫೈನಲಿ
ಏನು ತಿಂತಾ ಇದ್ದೀರಾ?
ಅಲ್ಲ ಕಲ್ಯಾಣ, ಮೊನ್ನೆ ಇದು ಇದು ಸೀರಿಯಲ್ ಹೇಳದ್ನಲ್ಲ, ನಿಮ್ಗೆ ತೋರಿಸಿದ್ನಲ್ಲ, ಅಕ್ಕೆ ಕೊಟ್ಟಿದ್ದೀನಿ ಅಂತ, ಅದೇ ಸೀರೆ ಅಲ್ಲಿ ಹಾಕಿದ್ದೀನಿ ಸೇಮ್ ಸೀರೆ.
ಹಾಂ, ಏನು ತಿಂತಾ ಇದ್ದೀರಾ? ಸಾಕಾ?
ಇದೇ ಬರುತ್ತೆ ಮೇಡಮ್.
ಫೈನಲಿ ಒಂದು ಸೀರೆ ಸೆಲೆಕ್ಟ್ ಆಯಿತು.
ಸರಿಗೇನು ಬರ್ತದೆ ಅದೇ ಹೇಳೋಣ, ಕಾಂಟ್ರಾಸ್ಟ್ ಬಂದರೆ
ಅದು ಯಾವುದು ಅಂತ ಕಮೆಂಟಲ್ಲಿ ತಿಳಿಸಿ.
ಹ್ಮ್
<laughs> ಇಷ್ಟು ಸೀರೆ ನೋಡಿದ್ಮೇಲೆ ಎಷ್ಟು ಒನ್ ಅವರ್ ಆಯಿತಾ? ಒನ್ ಅವರ್ ಆಯ್ತೇನೋ.
ಹ್ಮ್
ಈ ಸೀರೆ ಆ್ಯಕ್ಚುಲಿ ನಮ್ಮ ಅತ್ತೆಗೆ ಇಷ್ಟ ಆಯಿತು.
ಇಷ್ಟ ಅಲ್ಲ, ಜಾಸ್ತಿ ಎಲ್ಲ ಇತ್ತಲ್ಲ, ದೇವರಿಗೂ ಚೆನ್ನಾಗಿ ಕಾಣಿಸಲ್ಲ.
ಏನಮ್ಮ
ಚೆನ್ನಾಗಿರ್ತದೆ. ಅಂದರೆ ನಾವು ಅನ್ಕೊಳ್ಳೋದು ಬೇರೆ, ಆದ್ರೆ ಊಟ
ಸೀರೆ ತಂದು ಕೊಡ್ತಾ ಇದೀಯಾ? ಇದು ಕೊಟ್ ಇದು ತಗೊಳ್ಳಾ ಅಪ್ಪು?
ಅದೆಲ್ಲ ಇಳಕಲ್ ಕಾಟನ್.
ಇದೇನು ರೇಟು?
ಸಾವಿರದ ಏಳ್ನೂರು.
ಯಾವ್ದಮ್ಮ ಅದು?
ಇಳಕಲ್
ಹ್ಞೂ.
ಇಳಕಲ್ ಇಳಕಲ್.
ಓ, ನನ್ನ ಮಗ ಯಾವುದೋ ತಂದ. Oh, so nice Appu, thank you.
Madam, ಈ ಥರ ಪ್ಲೇನ್ ಇದು ಬಾರ್ಡರ್ ಮೇಡಮ್.
ಸೀರೆ ತಗೋ,
ಮೇಡಮ್
thank you. ಯಾವ್ದು ತಗೊಳ್ಳಿ ಇದರಲ್ಲಿ ಹೇಳು. ಏ ಬಾ ಇಲ್ಲಿ ಕಂದ. ಅಪ್ಪು,
ನೋಡಿ, ಈ ಥರ ಬಾರ್ಡರ್ ಎಲ್ಲ ಸರಿ ಡಿಸೈನ್ ಬೇರೆ ಬೇರೆ ಸಿಗುತ್ತೆ. ಡಿಸೈನ್ ಬೇರೆ
ಸ್ನೇಹಮ್ಮ ಸೀರೆನಾ ಇದು? ನಾನು ಇದು ಇಟ್ಕೊಳ್ಳ?
ನೋಡಿ, ಇದೆಲ್ಲ.
ಬಾ ಇಲ್ಲಿ ಮತ್ತೆ.
Okay, bye bye. Bye, okay, see you. I'll next come. You tell me, I'll next come.
ಬಾಯ್ ಅಕ್ಕ ಹೇಳು, ಬಾಯ್ ಅಕ್ಕ.
ನಾನು ನೆಕ್ಸ್ಟ್ ಟೈಮ್ ಬರ್ತೀನಿ ಪಕ್ಕ ಅಂತ ಹೇಳು.
Thank you sir.
so ಒಂದು ಸೀರೆ ತೊಗೊಂಡು ನಾವು ಹೊರಟಿದ್ದು ರಿಲಯನ್ಸ್ ಟ್ರೆಂಡ್ಸ್ಗೆ. ಆ್ಯಕ್ಚುಲಿ ಟ್ರೆಡಿಷ್ನಲ್ ವೇರ್ಸು ಕಲೆಕ್ಷನ್ಸ್ ಇರಲಿಲ್ಲ. ಜಗದೀಶ್ ಅವ್ರು ಬೇರೆ ಅಪ್ಪುಗೆ ಹಬ್ಬಕ್ಕೆ ಸ್ವಲ್ಪ ಕುರ್ತಾ ಥರ ಯಾವ್ದಾದ್ರು ತಗೋಬಾ ಅಂತ ಹೇಳಿದರು. ನಮಗೆ ಯಾವುದೂ ಇಷ್ಟ ಆಗಿಲ್ಲ. ಅಮ್ಮ ವಾಸ್ ಲೈಕ್ ಕಲೆಕ್ಷನ್ಸೇ ಇಲ್ಲ, ಇಷ್ಟೇ ಇಷ್ಟಿದೆ, ಯಾವ್ದು ತೊಗೊಳ್ಳೋದು ಅಂತ, ಬೇರೆ ಕಡೆ ನೋಡೋಣ ಅಂತ. ಸೀರೆಗಳು ಹುಡುಕೋ ಅಷ್ಟೊತ್ತಿಗೆ ಹೋಗಿದ್ದೆರಡೇ ಅಂಗಡಿ, ಬಟ್ ತೆಗ್ಸಿದ್ದು ನೋಡಿದ್ದು ಎಲ್ಲ ಅಲ್ಲೇ ಸುಸ್ತಾಗ್ಬಿಟ್ಟಿತ್ತು ನಮಗೆ. ಬೇರೆ ಅಂಗಡಿಗೆ ಹೋಗೋಷ್ಟು ಪೇಷನ್ಸ್ ಇರಲಿಲ್ಲ. ಸೊ ಇದನ್ನು ಫೋಟೋ ಕಳಿಸಿದ್ದೆ ಜಗದೀಶ್ ಅವರಿಗೆ, ಈ ಥರದ್ದು ಬೇಡ ಕೋಟ್ ಬರೋದು, ಸಿಂಪಲಾಗಿ ಕುರ್ತಾ ಥರ ತಗೋ ಅಂತಂದರು. ಸೊ ಇದ್ದಿದ್ದು ಮೂರ್ನಾಲ್ಕು ಆಪ್ಷನ್ಸ್ ಕಳಿಸಿದ್ದೆ. ಅವರದು ತುಂಬ ಬ್ರೈಟ್ ಆಗುತ್ತೆ ಅವನಿಗೆ ಅಂತ ಹೇಳಿದ್ರು. ಇರಲಿ ಬಿಡು, ಹಬ್ಬಕ್ಕೆ ಬ್ರೈಟ್ ಆಗಿರೋದೇ ಚೆನ್ನಾಗಿರುತ್ತೆ ಅಂತ ಒಂದು ಕುರ್ತಾ ತೊಗೊಂಡ್ವಿ. ಆ್ಯಂಡ್ ಇವನು ಟಾಯ್ಸ್ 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 ಅಂತ ಪ್ರಾಣ ತಿಂದು ಅಲ್ಲಿ ಆನ್ the way ಒಂದು ಗನ್ ಇಸ್ಕೊಂಡ. ಅದನ್ನೇ ಹಿಡ್ಕೊಂಡು ರಿಲಯನ್ಸ್ ಟ್ರೆಂಡ್ಸ್ ಫುಲ್ಲು ಓಡಾಡ್ತಿದ್ದ.
ಕೈ ತೆಗಿಮಾ, ಕೈ ಇಡಬಾರ್ದು.
ಹಲೋ,
ಹ್ಞೂ ಸೊ ಇವಾಗ ನಮ್ಮ ಮಾವಂಗೆ ಬಟ್ಟೆ ತಗೊಳಕ್ ಬಂದ್ವಿ.
ಈ ಡಬಲ್ ಎಕ್ಸ್ ಎಲ್ಲೇ ಇರೋದು ಕಣ್ರಿ ನಿಮ್ದು ಶರ್ಟ್ಗಳು. ಬೇಡವಾ? ಸಣ್ಣದಾಗತ್ತಾ? ಹಾಂ, ತ್ರಿಬಲ್ ಎಕ್ಸ್ ಅಲ್ಲಿ ಇಲ್ವೇ ಇಲ್ಲ.
ಎಲ್ಲೂ ಇಲ್ಲ.
ಕಂಪ್ನಿಗೆ ಹೋಗ್ಬೇಕು. ಹಾಂ, ಬೇಡವಾ?
ಅಪ್ಪಂಗೆ ಒಂದು ಶರ್ಟ್ ತೊಗೊಂಡು ನಾವು ಹೊರಟ್ವಿ, ಇನ್ನೇನು ಮನೆಗೆ ಹೊರಡೋಣ ಅಂತ. ಅಮ್ಮ ಅವ್ರಿಗೆ ಸ್ವಲ್ಪ ಬಿ ಪಿ ಲೋ ಆಗೋ ಥರ ಅನ್ನಿಸ್ತಿದೆ ಅಂತಂದರು. ಅದಕ್ಕೆ ಅಲ್ಲೇ ಕೂಲ್ ಜಾಯಿಂಟ್ ಇದೆ, ಹೋಪ್ಫುಲಿ ಎಲ್ಲರಿಗೂ ಗೊತ್ತಿರತ್ತೆ ಕೂಲ್ ಜಾಯಿಂಟು ಸಿಗ್ನಲ್ ಕಾರ್ನರಲ್ಲಿ. ಸೊ ಅಲ್ಲಿ ಹೋಗಿ ಒಂದು ಗಡ್ಬಡ್ ತೊಗೊಂಡ್ವಿ ಆ್ಯಂಡ್ ಮತ್ತು ಒಂದು ಪ್ಲೇನ್ ಸ್ಯಾಂಡ್ವಿಚ್ ತೊಗೊಂಡ್ವಿ. ಹಾನೆಸ್ಟ್ ರಿವ್ಯೂ ಹೇಳಬೇಕು ಅಂತಂದರೆ ಇದು ಜಸ್ಟ್ ಹೈಪ್ ಅಷ್ಟೇ, ಅವ್ರು ತೊಗೊಳ್ಳೋ ಪ್ರೈಸಿಗೆ ಅದು ವರ್ತಿಲ್ಲ ನನಗೆ.
ಮುಂದಕ್ಕೆ ಹೋಗ್ಬಿಡಿ.
ಹಾಯ್,
ಅಪ್ಪ.
Shopping ಆಯ್ತಾ?
Shopping ಆಯ್ತು.
ಏನ್ ತಗೊಂಡ್ರಿ?
ಬದುದುಂಡೆ ಬದುದುಂಡೆ.
ಆ ಬಟ್ಟೆ ತಗೊಂಡ್ರಾ? ಬಟ್ಟೆ ತಗೊಂಡ್ರೆ. ಈಗ ಮುಗೀತು ಫೈನಲಿ. ನೋಡಿ ನಮ್ ಜಯನಗರ್ ದೀಪಾವಳಿಗೆ ಯಾವ ತರ ಕಾಣಿಸ್ತಿದೆ ಅಂತ. ಸೊ ಮನೆ ಕಡೆ ಹೊರಟಿದೀವಿ ಆಟೋಲಿ. Don't know, mostly ಒಂದು ಟ್ವೆಂಟಿ ಮಿನಿಟ್ಸ್ ಆಗ್ಬೋದು ಮನೆಗೆ ಹೋದ್ಮೇಲೆ. ಅಪ್ಪು, thanks for watching ಅನ್ನು. Subscribe to our channel, subscribe ಮಾಡಿ ಅನ್ನು. ಜೋರಾಗಿ ಹೇಳು, ಸಬ್ಸ್ಕ್ರೈಬ್ ಮಾಡಿ. Thank you, I love you all.
Jayanagar fourth ಬ್ಲಾಕಿಂದ J P Nagar ಬರೋ ಆನ್ the way ರಾಯರ್ ಕಾಣಿಸ್ತಾರೆ. ಸೊ ರಾಯರ್ಸು ದರ್ಶನ ಮಾಡ್ಕೊಂಡ್ವಿ. ಅವ್ರ್ಯಾರೋ ಅಡ್ಡ ನಿಂತಿದ್ರು, ಅವ್ರು ಹೋಗೋವರೆಗೂ ವೆಯ್ಟ್ ಮಾಡಿ ಝೂಮ್ ಮಾಡಿ ದರ್ಶನ ಮಾಡ್ಕೊಂಡ್ವಿ. Because ಸಿಗ್ನಲಲ್ಲಿತ್ತು, ನಿಲ್ಲಿಸಿ ಇಳಿದು ಹೋಗೋಕ್ಕಾಗಿಲ್ಲ. ಬಟ್ ನೆಕ್ಸ್ಟ್ ಟೈಮ್ ಡೆಫಿನೆಟ್ಲಿ ನಾನು ಒಂದ್ಸರಿ ರಾಯರ ದೇವಸ್ಥಾನಕ್ಕೆ ಹೋಗ್ತೀನಿ. ನಾ ಯಾವತ್ತೂ ಹೋಗಿಲ್ಲ, ನೆವರ್ ಬೀನ್ ಟು.
ಹಾ, ತಕೊಡು. ಕಾಸು ಕೊಟ್ರೆ ಕೊಡ್ತಾರೆ.
ಕಾಸೆಲ್ಲಿದೆ ಅಪ್ಪು?
ಕಾಸಿಲ್ಲ ನಮ್ಮ ಹತ್ರ.
ಕಾಸಿದ್ಯಾ? ಟ್ವೆಂಟಿ ರುಪೀಸಲ್ಲಿ ಬಟ್ಟೆ ಬರುತ್ತಾ ಸುಧಮ್ಮಂಗೆ?
ಹಾ ಕೊಡು ಸುಧಮ್ಮಂಗೆ. ಸುಧಮ್ಮ ಇದ್ರಲ್ಲಿ ಬಟ್ಟೆ ತಗೊಳ್ಳಿ ಅಂತ ಹೇಳು,
ಕೊಡು.
ಕೊಡು. ಹ್ಞೂ ಅಪ್ಪುದೆ ಕೊಡು ಮತ್ತೆ. ಓ ವಾವ್, ಹಾ ಹೊಡಿ ಹೋಗು. ಓ
ಮನೆಗೆ ಬಂದ ತಕ್ಷಣ ಜಗದೀಶ್ ಅವರು ರೆಸ್ಟ್ ಮಾಡ್ತಿದ್ರು. ಸೊ ಅವ್ರು ಎದ್ಮೇಲೆ ಅವ್ರಿಗೆ ಮೇಲ್ ಕೊಟ್ಟು ಟೆನ್ ಟ್ವೆಂಟಿ ಫೈವ್ ಮೂವಿ ಇದೆ ಹೋಗೋಣ ಅಂತಂದರು. ಅಷ್ಟು ಸುತ್ತಾಡ್ಕೊಂಡು ಬಂದು ಸುಸ್ತಾಗಿತ್ತು. But once in a while ನಾವಿಬ್ಬರು ಹೋಗೋದು ತುಂಬ ರೇರ್. ಯಾಕಂದರೆ ಪ್ರತಿ ಸರಿ ಹೋದಾಗಲೂ ಅಮ್ಮ ಅಪ್ಪ ಪಾಪು ಎಲ್ಲರನ್ನೂ ಕರ್ಕೊಂಡು ಹೋಗ್ತೀವಿ. ಆ್ಯಂಡ್ ಪಾಪು ನನ್ನ ಮೇಲೆ ಕುತ್ಕೊಂಡ್ಬಿಟ್ರೆ ಮೂವಿ ನೋಡೋಕ್ಕೆ ಬಿಡಲ್ಲ. ಸೊ ಫೈನಲಿ ನಾವಿಬ್ಬರೇ ಹೋಗಿದ್ದು. ಮೂವಿ ತುಂಬ ಚೆನ್ನಾಗಿತ್ತು, ವೆರಿ ಮೋಟಿವೇಶ್ನಲ್. ಆ್ಯಂಡ್ ಹೀಗಿತ್ತು ನಮ್ಮ ದೀಪಾವಳಿಗೆ ಮೀನಾಕ್ಷಿ ಮಾಲ್ ಈ ಥರ ಡೆಕೋರೇಟ್ ಮಾಡಿದರು. ತುಂಬಾ ಕಲರ್ಫುಲ್ಲಾಗಿತ್ತು. ಆ್ಯಂಡ್ ಮೂವಿ ಇನ್ನೂ ಸ್ಟಾರ್ಟ್ ಆಗಿರಲಿಲ್ಲ ನಾವು ಹೋಗೋಷ್ಟೊತ್ತಿಗೆ, ಟೆನ್ ಮಿನಿಟ್ಸ್ ಲೇಟ್ ಆಯಿತು ಅಂತ ಅಂದ್ಕೊಂಡ್ವಿ. ಮೂವಿ ತುಂಬ ಚೆನ್ನಾಗಿದೆ. ಆ್ಯಂಡ್ ಧ್ರುವ್ ಮತ್ತು ಅನುಪಮ ಪರಮೇಶ್ವರ್ ಆ್ಯಕ್ಟಿಂಗ್ ಅಂತೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ರಿಯಲ್ ಸ್ಟೋರಿ ಇದು, ಸೊ ಒಬ್ಬ ಕಬಡ್ಡಿ ಪ್ಲೇಯರ್ದು. ಸೊ ರಿಯಲ್ ಸ್ಟೋರಿನ ಮೂವಿ ಮಾಡಿದ್ದಾರೆ. ಇದಕ್ಕೋಸ್ಕರ ಧ್ರುವ್ ತುಂಬ ಎಫರ್ಟ್ಸ್ ಹಾಕಿದ್ದಾರೆ ಅಂತ ಕೂಡ ಜಗದೀಶ್ ಅವರು ಹೇಳ್ತಿದ್ರು.
ಹೆಂಗಿತ್ತು ಫಿಲಮು?
ತುಂಬ ಚೆನ್ನಾಗಿತ್ತು, motivational movie.
<laughs> Very much motivational.
Bison bison ಕಾಲಮದು, ಕಾಲಮದು ಅಂದರೆ ದೇವರು.
ಹ್ಮ್ ಕಾಲಮಾಡು
ಬೈಸನ್ ಬೈಸನ್
ಅಂದ್ರೆ ಬ್ಲ್ಯಾಕ್ ಗೋಟ್. ಸೊ ಮೂವಿ ಮುಗೀತು, ಮನೆಗೆ ಹೊರಟ್ವಿ. ಆ್ಯಂಡ್ ಇವತ್ತಿನ ವ್ಲಾಗ್ ಫುಲ್ ನೋಡಿದ್ದೀರಾ ಅನ್ಕೋತೀನಿ. ಇಷ್ಟ ಆಗಿದ್ರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡೋದು ಮರಿಬೇಡಿ. ಆ್ಯಂಡ್ ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿದ್ರೇ ಮುಂದೆ ವಿಡಿಯೋ ಬರೋದು.
<laughs> ಇದನ್ನ ಪ್ರತಿ ವಿಡಿಯೋದಲ್ಲಿ ಹೇಳ್ತಾ ಇದ್ದೀವಿ ನಾವು. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಹೀಗೆ ಲವ್ ಮಾಡ್ತಾ ಇರಿ. Thank you so much.